ದೇವಿ ಹತ್ರ ಇದ್ದು ಅವ್ರು ಕೇಳ್ಕೊಂಡ್ರೆ ಡೈರೆಕ್ಟ್ ಅವ್ರಿಗೆ ಕೇಳ್ದಾಗೆ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದು. ಅದೇನಾದರೂ ಮಾತಾಡಿದ್ರು ಅವ್ರ ಆಶೀರ್ವಾದ ನನಗೆ ಸಿಗುತ್ತೆ, ಆ ಸ್ವಾರ್ಥದಿಂದ ಒಪ್ಕೊಂಡೆ. ನನಗೆ ಬಂದಿರೋ ವಿಷಯ ಭಗವದ್ಗೀತೆ. ಭಗವದ್ಗೀತೆ ನೀವು ಇತ್ತೀಚೆಗಂತೂ ತುಂಬ ಜನ ಕಲಿತಾ ಇದ್ದಾರೆ. ಎಷ್ಟು ಜನ ಅಂದರೆ 70 ವರ್ಷ, 75 ವರ್ಷ, ಇವನ್ 80 ವರ್ಷ ಎಲ್ಲ ಆನ್ಲೈನ್ ಕ್ಲಾಸಸ್ಸು. ನನಗೀಗ 45 ಇಯರ್ಸು. ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಭಗವದ್ಗೀತೆ ಪಾರಾಯಣ. ಮೊದಲು ಸುಮ್ಮನೆ ಓದ್ಕೊಳ್ತಾ ಇದ್ದೆ, ಹಿಂಗೆ ಧಾಟಿ ಪ್ರಕಾರ ಅಂದರೆ ರಾಗವಾಗಿ ಮಧುರವಾಗಿ ಕೇಳಿದವರಿಗೆ ಇಂಪ್ ಅನ್ಸೋ ರೀತಿಲಿ ಆ ಥರ ಎಲ್ಲ ಗೊತ್ತಿರಲಿಲ್ಲ. ಇವಾಗ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಕಾರಣ ಏನು ಅಂದರೆ ಮಾತಾಜಿಯವರೇ. ಮಾತಾಜಿಯವರು ಇದರಲ್ಲಿ ನಮ್ಮ ಹೆಮ್ಮೆಯ ಪರಂಪರೆ ಅಂತ ನೀವು ಈ ಪುಸ್ತಕ ನೋಡಿರ್ಬೋದು. ಇದರಲ್ಲಿ ಒಂದು ಗ್ರಂಥ ಕೃಪೆ ಅಂತ ಒಂದು ಚಾಪ್ಟರ್ ಇದೆ. ಅದರಲ್ಲಿ ಭಗವದ್ಗೀತೆ ಬಗ್ಗೆ ಹೇಳಿದ್ದಾರೆ. ಈಗ ವಚನ ವೇದದಲ್ಲಿ ರಾಮಕೃಷ್ಣರು ಹೇಳಿದ್ದಾರೆ, ಭಕ್ತ ಮತ್ತು ಭಗವಂತ ಮತ್ತು ಭಾಗವತ ಆ ಮೂರು ಒಂದೇ ಅನ್ನೋದು ಒಂದು ದರ್ಶನದಲ್ಲಿ ಕಂಡಿದ್ರು. ನಿಮಗೆ ನೆನಪಿರ್ಬೋದು, ಯುಗಾವತಾರ ಶ್ರೀರಾಮಕೃಷ್ಣ ಓದಬೇಕಾದ್ರೆ ಅಲ್ಲಿ ಕೃಷ್ಣನ ದೇವಸ್ಥಾನದಲ್ಲಿ ರಾಮಕೃಷ್ಣರಿಗೆ ಆ ದರ್ಶನ ಆಗುತ್ತೆ. ಅಂದರೆ ರಾಮಕೃಷ್ಣರಿಗೆ ಆ ದರ್ಶನ ಆಯಿತು, ಅದನ್ನು ಸಾಕ್ಷಾತ್ ಒಬ್ಬ ಭಕ್ತರು ಅನುಭವಿಸಿದ್ದಾರೆ. ಅಂಥ ಉದಾಹರಣೆ ಈ ಪುಸ್ತಕದಲ್ಲಿದೆ. ನೀವು ನಂಬ್ತೀರೋ ಇಲ್ಲ ಗೊತ್ತಿಲ್ಲ, ನಾನು ಅದನ್ನು ಕೇಳಿದಾಗ ಕಣ್ಣಲ್ಲಿ ನೀರು ಬಂದಿದೆ. ಅದು ಹೇಗೆ ಅಂದರೆ, ಕೆಲವರೆಲ್ಲ ಲಲಿತಾ ಸಹಸ್ರನಾಮ ಓದ್ತಾರೆ, ದೇವಿ ಸ್ತುತಿ ಓದ್ತಾರೆ, ಅಥವಾ ಹನುಮಾನ್ ಚಾಲೀಸ್ ಓದ್ತಾರೆ, ಕಾಲು ತುಳಿಯೋ ಜಾಗದಲ್ಲಿ ಇಟ್ಬಿಡ್ತಾರೆ, ಮತ್ತು ಇನ್ನೆಲ್ಲೋ ಇಡ್ತಾರೆ. ಅದು ಎಷ್ಟು ತಪ್ಪು ಅಂತ ನನಗಿದು ಎಲ್ಲರೂ ಹೇಳ್ತಾ ಇದ್ರು, ಅಲ್ಲಿ ಇಡಬಾರ್ದು, ಇಲ್ಲಿ ಇಡಬಾರ್ದು ಪುಸ್ತಕಗಳು, ಭಗವದ್ಗೀತೆ ಪುಸ್ತಕ ಅದೆಲ್ಲ ಸಾಕ್ಷಾತ್ ಭಗವಂತ ಇದ್ದಾಗೆ ಅಂತ. ಅದಕ್ಕೆ ನಿದರ್ಶನವಾಗಿ ಈ ಕತೆ ನಿಮಗೆ ಹೇಳ್ತೀನಿ. ಅದು ಮಾತಾಜಿ ಹೇಳಿದ್ದೆ ಕೂಡ. ಮತ್ತು ಈ ಪುಸ್ತಕ ಬರೆದಿರೋದು ಮಾತಾಜಿಯವರು. ನಮ್ಮ ಮಾಮನ ಹುಟ್ಟಿದ ಹಬ್ಬಕ್ಕೆ ಎಲ್ಲರಿಗೂ ಗಿಫ್ಟಾಗಿ ಕೊಟ್ಟಿರೋದು ನಾವಿದೆ, ಮತ್ತೆ ಏನೂ ಕೊಟ್ಟಿಲ್ಲ ಈ ಪುಸ್ತಕ. ಅದರಲ್ಲಿ ಒಬ್ಬ ಶ್ರೀಮಂತ ಜಮೀನ್ದಾರ ಇರ್ತಾನೆ. ಅವನು ಒಬ್ಬರನ್ನ ಭೇಟಿ ಆಗ್ತಾನೆ. ಇದು ಗ್ರಂಥಕರ್ತರು ಇರಬೇಕು ಅವರು, ಇನ್ನೂ ಈಗ ಓದ್ತಾ ಇದ್ದೀನಿ ನಾನು, ಸರಿ ನೆನಪಿಲ್ಲ. ಆ ಗ್ರಂಥಕರ್ತರನ್ನ ಭೇಟಿಯಾಗಿ ನನಗೆ ಭಗವದ್ಗೀತೆ ಓದಬೇಕು ಅನ್ನಿಸ್ತಾ ಇದೆ, ನನಗೆ ಹೇಳ್ಕೊಡ್ತೀರಾ ಅಂತ ಅವರೊಬ್ಬರೇ ಇದ್ದಾಗ ಕೇಳ್ತಾನೆ. ಯಾಕಂದರೆ ಅವನಿಗೆ ಓದು ಬರಹನೇ ಬರ್ತಾ ಇರಲಿಲ್ಲ. ಅಷ್ಟು ಶ್ರೀಮಂತ ಆದರೂ ಕಲಿಬೇಕು ಅನ್ನೋ ಗಮನ ಇರಲಿಲ್ಲ ಅವನಿಗೆ. ಅದು ಓದು ಬರಹ ಕಲಿಬೇಕು, ನಾನು ಅದನ್ನು ಓದಬೇಕು, ಇದನ್ನು ಓದಬೇಕು. ಆದರೆ ಭಗವದ್ಗೀತೆ ಮಾತ್ರ ಅವನಿಗೆ ಇಂಟ್ರೆಸ್ಟ್ ಆಗುತ್ತೆ ಕಲಿಬೇಕು ಅಂತ ಕೇಳ್ತಾರೆ. ಆದರೆ ಅವ್ನು ಹೇಳ್ತಾನೆ, ನನಗೆ ಓದು ಬರಹ ಏನೂ ಬರೋದಿಲ್ಲ, ಮತ್ತು ಇವನಿಗೆ ಕಲಿಸೋದು ಹೇಗೆ? ಅವನು ಕೃಷ್ಣನ ಪ್ರೇಯರ್ ಮಾಡ್ಕೊಂಡ್ಬಿಟ್ಟು ಹೇಳ್ತಾನೆ, ನೀನು ಏನೂ ಮಾಡಬೇಡ, ಕೃಷ್ಣನಿಗೆ ನಮಸ್ಕಾರ ಮಾಡಿಬಿಟ್ಟು ಆ ಭಗವದ್ಗೀತೆದು ಲೈನ್ಸ್ 700 ಶ್ಲೋಕ ಇದೆಯಲ್ಲ, ಅದ್ರ ಮೇಲೆ ಸುಮ್ಮನೆ ಕೈ ಆಡಿಸ್ತಾ ಹೋಗು.
ಕೃಷ್ಣ ಜ್ಞಾಪಿಸ್ಕೋ ಕೈಯಾಡಿಸು, ಜ್ಞಾಪಿಸ್ಕೋ ಕೈಯಾಡಿಸು ಅಷ್ಟೇ ಹೇಳಿದ್ದು. ಅವನು ಮಾಡಿದ್ದು 1.5ರಿಂದ 2 ವರ್ಷ. ಅಂದರೆ ಇವ್ರು ಮತ್ತೆ ಅವ್ರಿಗೆ ಸಿಗೋವರೆಗೂ ಅವನು ವಾರಣಾಸಿಯವನು ಹಿಂಗೆ ಕೈ ಆಡಿಸ್ತಾ ಇರ್ತಾನೆ. 2 ಇಯರ್ಸ್ ಆದಮೇಲೆ ಇವನನ್ನು ಸೇಮ್ ಭೇಟಿ ಆಗ್ತಾನೆ, ಓಡಿ ಬರ್ತಾನೆ ಅವನು ಇವನಿಗೆ. ನಾನು ಹಿಂಗೆ ಕೈ ಆಡಿಸ್ಬೇಕಾದ್ರೆ ಏನೂ ಗೊತ್ತಿಲ್ಲ, ನನ್ನ ಬಾಯಿಂದ ಏನೇನೋ ಶಬ್ದಗಳು ಬರ್ತಿದೆ, ಆ ಏನು ಶಬ್ದ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ. ಅಂದರೆ ಅವನಿಗೆ ಸಂಸ್ಕೃತ ಬರ್ತಾ ಇರಲ್ಲ, ಭಾಷೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆದರೆ ಅದ್ರ ಬಾಯಲ್ಲಿ ಹೆಂಗೆ ಬರ್ತಾ ಇದೆ ಅವನಿಗೆ ಸರಳ ಶ್ರದ್ಧೆ, ಅಷ್ಟೊಂದು ಭಗವಂತನ ಮೇಲೆ ನಂಬಿಕೆ. ಅವನು ಹೇಳಿದ್ದಾರೆ, ಇವ್ರು ಕೇಳಿದ್ದಾರೆ.